ನಮಸ್ಕಾರ ಬಂಧುಗಳೇ, ನೀವು ನೋಡುತ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬರ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅಭಿಪ್ರಾಯ ಏನೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಆಲ್ ಬಟನ್ ಪ್ರೆಸ್ ಮಾಡಿದರೆ ಪ್ರಸಾರ ಮಾಡಿರುವ ಎಲ್ಲಾ ವರದಿಗಳ ವಿಡಿಯೋ ನೋಡಬಹುದು. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಪ್ರೆಸ್ ಮಾಡಿ ಚಾನೆಲ್ ಪ್ರೋತ್ಸಾಹಿಸಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು ಮತ್ತು ಯೋಜನೆಗಳ ಅರ್ಜಿ ಹಾಕುವುದರ ಬಗ್ಗೆ ತಿಳಿಸಿಕೊಡುವ, ಅಲ್ಲದೆ ಅಂಗವಿಕಲರಿಗೆ ಕಾಯ್ದಿರಿಸಿದ 5% ಅನುದಾನದ ಮಾಹಿತಿ ಹಂಚಿಕೊಳ್ಳುವ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಯನ್ನು ಪ್ರಾಮಾಣಿಕವಾಗಿ ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳನ್ನು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರು ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ಧನ್ಯವಾದಗಳು.
ಸರ್ಕಾರದ ಸೇವಾ ಸೌಲಭ್ಯಗಳ ಉಪಯೋಗ ಪಡೆದು ಸ್ವಾವಲಂಬಿ ಜೀವನ ನಡೆಸಿ. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಕೊಪ್ಪಳ, ಗ್ರಾಮ ಪಂಚಾಯಿತಿ ಬೇವಿನಹಳ್ಳಿ ಸಹಯೋಗದಲ್ಲಿ ದಿನಾಂಕ 30-12-2025ರಂದು ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದ ಶ್ರೀಮತಿ ಜಯಶ್ರೀ ವಣಗೇರಿ ಮಾತನಾಡಿ, ಗ್ರಾಮೀಣ ಪ್ರದೇಶದ ವಿಕಲಚೇತನರ ಏಳಿಗೆಗೆ ಬೇಕಾದ ಹಲವಾರು ಸೇವಾ ಸೌಲಭ್ಯವನ್ನು ಪಡೆಯಲು ಸರ್ಕಾರ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 100 ದಿನ ಮಾನವ ಕೆಲಸ ನೀಡಿ ಆರ್ಥಿಕವಾಗಿ ಬದಲಾವಣೆ ತರಲು ಮುಂದಾಗಿದ್ದು, ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಆಧಾರ್ ಯೋಜನೆ, ಸಾಧನೆ, ಪ್ರತಿಭೆ ಯೋಜನೆ ಇಂತಹ ಯೋಜನೆಗಳು ಉಪಯೋಗವನ್ನು ಪಡೆಯಬಹುದು ಎಂದು ತಿಳಿಸಿದರು. ನಂತರದಲ್ಲಿ ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವೀರೇಶ ಹಾಲಗುಂಡಿ ಮಾತನಾಡಿ, ವಿಕಲತೆ ವಿಧಗಳು ಮತ್ತು ವಿಕಲಚೇತನರ ಹಕ್ಕುಗಳ ಕಾಯ್ದೆ 2016ರ ಮಹತ್ವ ವಿಕಲಚೇತನರಿಗೆ ತಿಳಿಸಿದರು ಮತ್ತು ಗ್ರಾಮ, ತಾಲೂಕು, ಜಿಲ್ಲಾ ಪಂಚಾಯತ್, ಶಾಸಕರ, ಸಂಸದರ ಹಾಗೂ ವಿವಿಧ ಇಲಾಖೆಗಳಲ್ಲಿ ವಿಕಲಚೇತನರಿಗೆ 5%ರಷ್ಟು ಅನುದಾನ ಮೀಸಲು ಇಟ್ಟಿದೆ.
ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಶಿಶುಪಾಲನಾ ಭತ್ಯೆ, ಶುಲ್ಕ ಮರುಪಾವತಿ, ಶಿಷ್ಯವೇತನ, ವಿವಾಹ ಪ್ರೋತ್ಸಾಹಧನ, ಶ್ರವಣ ಸಾಧನ, ಹೊಲಿಗೆ ಯಂತ್ರ, ಯಂತ್ರಚಾಲಿತ ವಾಹನ ಇನ್ನೂ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವುಗಳ ಸದುಪಯೋಗವನ್ನು ಪಡೆಯಬಹುದಾಗಿದೆ. ಸ್ವಸಹಾಯ ಸಂಘಗಳ ಮೂಲಕ ಬೆಳವಣಿಗೆ ಹೊಂದಬಹುದು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿಪ್ಪವ್ವ ನಾಯಕ್, ಉಪಾಧ್ಯಕ್ಷ ನಾಗರಾಜ ಬಹದ್ದೂರ್ ಬಂಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುರಳೀಧರ, ಹಾಲಪ್ಪ, ಯಂಕನಗೌಡ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಗೀತಾಕುಮಾರಿ, ಕಾರ್ಯದರ್ಶಿ ಶಿವನಂದಪ್ಪ ಪಂಧರ, ಕರವಸೂಲಿಗಾರ ಬಸವರಾಜ, ಕಂಪ್ಯೂಟರ್ ಆಪರೇಟರ್ ನಿಂಗಪ್ಪ ವಡ್ಡರ, ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ ರಾಜ್ಯ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ ಪೂಜಾರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವೀರೇಶ ಹಾಲಗುಂಡಿ, ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದ ಶ್ರೀಮತಿ ಜಯಶ್ರೀ ವಣಗೇರಿ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ನಿಂಗಪ್ಪ ಕುರಿ, ಭರಮಪ್ಪ ಗುತ್ತೂರು, ಫಕೀರಪ್ಪ ಹಾಲವರ್ತಿ, ಶರಣಪ್ಪ ರೆಡ್ಡಿ ಉಪಸ್ಥಿತರಿದ್ದರು ಹಾಗೂ ವಿಕಲಚೇತನರು, ಆರೈಕೆದಾರರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿಯನ್ನು ಹಂಚಿಕೊಂಡವರು ವೀರೇಶ್ ಹಾಲಗುಂಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ ಕೊಪ್ಪಳ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನೀವು ಪಡ್ಕೊಳ್ಳೇಬೇಕು. 21 ಡಿಸಬಿಲಿಟಿಗೂ ಕೂಡ ಇದೇ ತರ ಕಾರ್ಡನ್ನ ಕೊಡ್ತಾರೆ. ಇದ್ರಲ್ಲಿ ಎರಡು ತರ ಇದೆ, ಒಂದು ಟಿ ಇದೆ, ಒಂದು ಪಿ ಇದೆ. ಟಿ ಅಂದ್ರೆ ಏನ್ ಗೊತ್ತಾ? ಟಿ ಅಂದ್ರೆ ಟೆಂಪರವರಿ, ಪಿ ಅಂದ್ರೆ ಪರ್ಮನೆಂಟ್. ಟಿ ಅಂದ್ರೆ ಈ ದಿನಾಂಕದವರೆಗೆ ಈ ದಿನಾಂಕ, 3 ವರ್ಷನೋ 4 ವರ್ಷನೋ 2 ವರ್ಷನೋ 5 ವರ್ಷನೋ ಅಂತ ಬರ್ದಿರ್ತಾರೆ. ಆ ದಿನಾಂಕಕ್ಕೆ ಅದು ಮುಗೀತಂದ್ರೆ ಹೊಳ್ಳಿ ಮತ್ತೆ ಜಿಲ್ಲಾಸ್ಪತ್ರೆಗೆ ಹೋಗಿ ನಾವು ಮರು ರಿನ್ಯೂವಲ್ ಮಾಡಿಸ್ಬೇಕು. ಆಮೇಲೆ ಪಿ ಅಂದ್ರೆ ಪರ್ಮನೆಂಟ್, ನೀವು ಎಲ್ಲಿವರೆಗೆ ಸಾಯೋವರೆಗೆ ಎಲ್ಲಿ ಇರ್ತೀವಿ ಅಲ್ಲಿವರೆಗೆ ಅದು ಪರ್ಮನೆಂಟ್ ಇರುತ್ತೆ. ಅದ್ರಲ್ಲಿ ಪರ್ಸೆಂಟೇಜ್ ಇರುತ್ತೆ, 50, 70, 75, 76, 80% ಇರುತ್ತೆ. ಆ ಆಧಾರದಲ್ಲಿ ಇವತ್ತು ಸರ್ಕಾರ ಮಾಶಾಸನ ಕೊಡ್ತಾ ಇದೆ ನಮಗೆ. 40ರಿಂದ 75 ಒಳಗಡೆ ಇರೋರಿಗೆ 800, 75ರಿಂದ 100 ತನಕ ಇರೋರಿಗೆ 1400. ಅದರಲ್ಲಿ ಮಾನಸಿಕ ಅಂಗವಿಕಲರಿಗೆ ಅಂದ್ರೆ ತಲೆಯ ಬುದ್ಧಿ ಭ್ರಮಣೆ ಆಗುವಂತ ವಿಕಲಚೇತನರಿಗೆ 2000 ರೂಪಾಯಿಯನ್ನ 75% ಮೇಲೆ ಇದ್ದವರಿಗೆ ಕೊಡ್ತಾ ಇದೆ. ಇದನ್ನ ನಾವು ಇನ್ನು ಇಟ್ಕೊಂಡು ಏನ್ ಮಾಡಿದ್ವಿ, ರಾಜ್ಯ ಮಟ್ಟದಲ್ಲಿ ನಮ್ಮ ಕರ ಸಂಘಟನೆ ಮುಖಾಂತರ ಹಲವಾರು ಸಂಘ ಸಂಸ್ಥೆ ಮುಖಾಂತರ ಹೋರಾಟ ಮಾಡಿ ಮಾನ್ಯ
ಅವರು ಸವಿವರವಾಗಿ ಪೂರ್ಣ ಮಾಹಿತಿಯನ್ನು ಕೊಟ್ಟಾರ. ಅವ್ರ ಹೆಸರು ವೀರೇಶ್ ಅವರು. ತಾವು
ಕರ ಸಂಘಟನೆ ಪ್ರಧಾನ ಕಾರ್ಯದರ್ಶಿ.
ಹೌದ್ರಾ? ಒಳ್ಳೆ ಮಾಹಿತಿ ಕೊಟ್ಟಿದಾರ. ಮೊದಲನೇದಾಗಿ ನಾವೆಲ್ಲ ಮಾಹಿತಿ ತಿಳ್ಕೊಬೇಕು. ನಮ್ಗೆ ಏನ್ ಬೇಕು ಅಷ್ಟೇ ನಾವ್ ಇದು ಮಾಡ್ಕೋಬಾರ್ದು. ಈಗ ನನಗೊಂದು ಕೆಲಸ ಬೇಕು, ನನಗೊಂದು ಇಷ್ಟ ಗಾಡಿ ಬೇಕು, ಇಷ್ಟೇ ಯೋಚನೆ ಮಾಡ್ಬಾರ್ದು. ನಾನು
ಹೊಳ್ಳಿ ಹೋಗ್ಬೇಕು.
ಇಲ್ಲ ಇಲ್ಲ, ತೋರಿಸ್ತೀರಮ್ಮ. ನೀವು ನಿಜ, ನೀವು ಮಾಡುವಂತ ಇದನ್ನ ನಾವು ನಿಜವಾಗ್ಲೂ ನಾವು ಬಾಯಿಲೆ ಹೇಳಲಿಕ್ಕೆ. ಹೌದು, ಅಲ್ಲ, ನಾನ್ ನಿಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಹೇಳಿದ್ದೀನಿ ಅಷ್ಟೇ. ನೀವು ಮಾಡುವಂತ ಕೆಲಸನ ನಮ್ ಜೊತೆಯಲ್ಲಿ ನಾವು ತಂದೆ ತಾಯಿ ಇದ್ದಾಗನೇ ಆ ಮಗುವನ್ನ ನಾವು ಸರಿಯಾಗಿ ನೋಡ್ಕೊಳ್ಳಿ, ಇದನ್ನ ಬೆಳೆಸ್ಲಿಲ್ಲ ಅಂದ್ರೆ ನಮ್ ನಂತರದಲ್ಲಿ ನಾವು 50.